ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಂ ಅಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಅರಣ್ಯಕಾಂಡದಲ್ಲಿ ರಾಮನು ತನ್ನನ್ನು ಹಿಂಬಾಲಿಸಿ ಬಂದ ಧರ್ಮಭೃತನೆಂಬ ಮುನಿಯಿಂದ ಪಂಚಾಪ್ಸರವೆಂಬ ಸರಸ್ಸಿನ ಪ್ರಭಾವವನ್ನು ಕೇಳಿದುದು. ಅಲ್ಲಿನ ಋಷ್ಯಾಶ್ರಮಗಳಲ್ಲಿ ಸ್ವಲ್ಪ ಕಾಲವಿದ್ದು ಸುತೀಕ್ಷ್ಣಾಶ್ರಮಕ್ಕೆ ಬಂದು ಆತನಿಂದ ಅಗಸ್ತ್ಯಾಶ್ರಮದ ಮಾರ್ಗವನ್ನು ಕೇಳಿ ತಿಳಿದುದು. ಲಕ್ಷ್ಮಣನಿಗೆ ಅಗಸ್ತ್ಯ ಮುನಿಯ ಕಥೆಯನ್ನು ಹೇಳುತ್ತಾ ಮೊದಲು ಲಕ್ಷ್ಮಣನನ್ನು ಆ ಮಹರ್ಷಿಯ ಬಳಿಗೆ ಕಳುಹಿಸಿದುದು ಎಂಬ 11ನೆಯ ಸರ್ಗಕ್ಕೆ ಸ್ವಾಗತ. ರಾಮನು ಮುಂದೆ ಹೊರಟನು. ಅಂದವಾದ ನಡುವುಳ್ಳ ಸೀತೆಯು ನಡುವೆ ಹೋಗುತ್ತಿದ್ದಳು. ಇವರ ಹಿಂದೆ ಲಕ್ಷ್ಮಣನು ಧನುರ್ಧಾರಿಯಾಗಿ ಹೋಗುತ್ತಿದ್ದನು. ಅಲ್ಲಿ ರಾಮಲಕ್ಷ್ಮಣರು ಬಗೆ ಬಗೆಯಾದ ಬೆಟ್ಟದ ತಪ್ಪಲುಗಳನ್ನು, ಕಾಡುಗಳನ್ನು, ವಿಧ ವಿಧವಾದ ನದಿಗಳನ್ನು, ಆ ನದಿ ತೀರದಲ್ಲಿ ಅಂದವಾದ ಮರಳು ದಿಣ್ಣೆಗಳ ಮೇಲೆ ವಿಹರಿಸುತ್ತಿರುವ ಸಾರಸಗಳನ್ನು, ಚಕ್ರವಾಕ ಪಕ್ಷಿಗಳನ್ನು, ಅಲ್ಲಲ್ಲಿ ಜಲಪಕ್ಷಿಗಳಿಂದ ತುಂಬಿದ ತಾವರೆ ಕೊಳಗಳನ್ನು, ಅಲ್ಲಲ್ಲಿ ಗುಂಪು ಗುಂಪಾಗಿ ನಿಂತಿರುವ ಚುಕ್ಕಿಯುಳ್ಳ ಜಿಂಕೆಗಳನ್ನು, ಕೊಬ್ಬಿ ಮೈಮರೆತಿರುವ ಉದ್ದವಾದ ಕೊಂಬುಳ್ಳ ಕಾಡೆಮ್ಮೆಗಳು, ಹಂದಿಗಳು ಮೊದಲಾದ ವನಜಂತುಗಳನ್ನು, ಅಲ್ಲಲ್ಲಿ ಗಿಡ ಮರಗಳನ್ನುರುಳಿಸುತ್ತಿರುವ ಆನೆಗಳನ್ನು ನೋಡುತ್ತಾ ಸೀತೆಯೊಡಗೂಡಿ ಹೋಗುತ್ತಿದ್ದರು. ಹೀಗೆ ಅವರೆಲ್ಲರೂ ಬಹುದೂರದವರೆಗೆ ಹೋಗಿ ಸೂರ್ಯಾಸ್ತಮಯಕ್ಕೆ ಸರಿಯಾಗಿ ರಮಣೀಯವಾದ ಒಂದು ಕೆರೆಯನ್ನು ಕಂಡರು. ಆ ಕೆರೆಯು ಒಂದು ಗಾವುದದ ಪ್ರಮಾಣದಷ್ಟು ವಿಸ್ತಾರವಾಗಿ ಕಮಲಗಳಿಂದ ದಟ್ಟವಾಗಿ ತುಂಬಿತ್ತು. ಅಲ್ಲಲ್ಲಿ ಸರ್ಪಗಳು, ಆನೆಯ ಹಿಂಡುಗಳು, ಬಗೆ ಬಗೆಯಾದ ಹಂಸ ಸಾರಸಾದಿ ಜಲಚರ ಪಕ್ಷಿಗಳು, ಆನೆಯ ಹಿಂಡುಗಳು ನೋಡುವುದಕ್ಕೆ ನೇತ್ರಾನಂದಕರವಾಗಿದ್ದವು. ನೀರು ತುಂಬಿ ಮನೋಹರವಾದ ಆ ಕೊಳದ ಕಡೆಯಿಂದ ಸಂಗೀತ ಧ್ವನಿಯು ಇತರ ವಾದ್ಯಘೋಷವೂ ಹೊರಟು ಬರುತ್ತಿದ್ದವು. ಆದರೆ ಅಲ್ಲಿ ಯಾರೊಬ್ಬರೂ ಕಣ್ಣಿಗೆ ಕಾಣಿಸಲಿಲ್ಲ. ಆಗ ರಾಮಲಕ್ಷ್ಮಣರಿಬ್ಬರಿಗೂ ಮನಸ್ಸಿನಲ್ಲಿ ಆಶ್ಚರ್ಯ ಉಂಟಾಯಿತು. ಹಾಗೆಯೇ ಆ ಮೂವರು ಆ ಕೊಳದ ಕಡೆಗೆ ಹೋಗಿ ತಮ್ಮನ್ನು ಹಿಂಬಾಲಿಸಿ ಬರುತ್ತಿದ್ದ ಧರ್ಮಭೃತ್ತನೆಂಬ ಋಷಿಯನ್ನು ನೋಡಿ, ಎಲೈ ಮಹರ್ಷಿಯೇ, ಈ ಆಶ್ಚರ್ಯಕರವಾದ ಧ್ವನಿಯನ್ನು ಕೇಳಿ ನಮ್ಮೆಲ್ಲರಿಗೂ ಮನಸ್ಸಿನಲ್ಲಿ ಕುತೂಹಲ ಉಂಟಾಗಿರುವುದು. ಅದರ ಕಾರಣವೇನೆಂದು ತಿಳಿಯಬೇಕೆಂದಿರುವೆವು. ನೀನು ಇದರ ಕಾರಣವನ್ನು ತಿಳಿದಿರಬಹುದು. ಇದು ಅಷ್ಟಾಗಿ ರಹಸ್ಯವಿಲ್ಲದಿದ್ದ ಪಕ್ಷದಲ್ಲಿ ನಮಗೂ ಇದನ್ನು ನೀನು ಹೇಳಬಹುದಾದ ಪಕ್ಷದಲ್ಲಿ ಈ ವಿಷಯವನ್ನು ತಿಳಿಸಬೇಕು ಎಂದರು.
ಧರ್ಮಾತ್ಮನಾದ ಋಷಿಯು ರಾಮನ ಮಾತನ್ನು ಕೇಳಿ ಆ ಸರೋವರದ ಉತ್ಪತ್ತಿ ವೃತ್ತಾಂತವನ್ನು, ಗಾನಧ್ವನಿಯ ಕಾರಣವನ್ನು ವಿಸ್ತಾರವಾಗಿ ಅವರಿಗೆ ತಿಳಿಸಲಾರಂಭಿಸಿದನು. ಎಲೈ ರಾಮನೇ, ಈ ಸರೋವರಕ್ಕೆ ಪಂಚಾಪ್ಸರವೆಂದು ಹೆಸರು. ಇದರಲ್ಲಿ ಯಾವಾಗಲೂ ಗಾನಧ್ವನಿಯು ಎಡಬಿಡದೆ ಕೇಳಿಸುತ್ತಿರುವುದು. ಇದನ್ನು ಮಾಂಡಕರ್ಣಿ ಎಂಬ ಋಷಿಯು ತನ್ನ ತಪಃಪ್ರಭಾವದಿಂದ ನಿರ್ಮಿಸಿದನು. ಆ ಮಹರ್ಷಿಯು 10,000 ವರ್ಷಗಳವರೆಗೆ ವಾಯುಭಕ್ಷಣವನ್ನು ಮಾಡುತ್ತಾ ಈ ನೀರಿನಲ್ಲಿಯೇ ನಿಂತು ಕ್ರೂರ ತಪಸ್ಸನ್ನು ಮಾಡುತ್ತಿದ್ದನು. ಈತನ ತಪಸ್ಸಿನಿಂದ ಇಂದ್ರಾಗ್ನಿಗಳೇ ಮೊದಲಾದ ದೇವತೆಗಳೆಲ್ಲರೂ ಚಿಂತಾಕ್ರಾಂತರಾಗಿ ಎಲ್ಲರೂ ಒಂದಾಗಿ ಕಲೆತು ಒಬ್ಬರಿಗೊಬ್ಬರು ಮಂತ್ರಾಲೋಚನೆಯನ್ನು ಮಾಡತೊಡಗಿ, ಆಹಾ, ಈ ಮಹರ್ಷಿಯಾದರೂ ಉಗ್ರ ತಪಸ್ಸನ್ನು ಮಾಡುತ್ತಿರುವನು. ಇದನ್ನು ನೋಡಿದರೆ ಇವನು ನಮ್ಮಲ್ಲಿ ಯಾರ ಪದವಿಯನ್ನು ಅಪೇಕ್ಷಿಸಿ ಈ ಕ್ರೂರ ತಪಸ್ಸನ್ನು ಮಾಡುವ ಹಾಗೆ ತೋರುತ್ತಿದೆ ಎಂದು ನಿಶ್ಚಯಿಸಿ ಅಂಜಿದವರಾಗಿ ಆ ಋಷಿಯ ತಪಸ್ಸಿಗೆ ಭಂಗವನ್ನುಂಟು ಮಾಡಬೇಕೆಂದು ಉದ್ದೇಶಿಸಿ ಅಪ್ಸರ ಸ್ತ್ರೀಯರಲ್ಲಿ ಪ್ರಧಾನರಾದ ಐವರನ್ನು ಆ ಋಷಿಯ ತಪೋವಿಘ್ನಕ್ಕಾಗಿ ಪ್ರೇರಿಸಿ ಕಳುಹಿಸಿದರು. ಮಿಂಚಿನಂತೆ ಥಳಥಳಿಸುತ್ತಿರುವ ದೇಹಕಾಂತಿಯುಳ್ಳ ಆ 5 ಮಂದಿ ಸ್ತ್ರೀಯರು ದೇವಕಾರ್ಯ ಸಿದ್ಧಿಗಾಗಿ ಮಹರ್ಷಿಯ ಬಳಿಗೆ ಬಂದು ಆತನ ಮನಸ್ಸನ್ನು ಕೆಡಿಸಲಾರಂಭಿಸಿದರು. ಆ ಋಷಿಯು ಜೀವಾತ್ಮ ಸ್ವರೂಪವನ್ನು ಚೆನ್ನಾಗಿ ಬಲ್ಲವನಾಗಿದ್ದರೂ ಆ ಸ್ತ್ರೀಯರ ಮೋಹಪಾಶಕ್ಕೆ ಒಳಗಾಗಿ ಬಿಟ್ಟನು. ಆ ಅಪ್ಸರ ಸ್ತ್ರೀಯರೈದು ಮಂದಿಯು ಆತನಿಗೆ ಪತ್ನಿಯರಾದರು. ಈ ಕೆರೆಯ ಅಡಿಯಲ್ಲಿ ಆ 5 ಮಂದಿ ಅಪ್ಸರಸ್ಸುಗಳಿಗೂ ಬೇರೆ ಬೇರೆ ಗೃಹವು ನಿರ್ಮಿಸಲ್ಪಟ್ಟಿರುವುದು. ಆ ಐವರು ಇದರ ಕೆಳಗೆ ಸುಖವಾಗಿ ವಾಸ ಮಾಡುತ್ತಿರುವರು. ತಮ್ಮ ತಪೋಬಲದಿಂದ ಯೌವನವನ್ನು ಹೊಂದಿದ ಮಾಂಡಕರ್ಣಿ ಎಂಬ ಋಷಿಯನ್ನು ಆ ಸ್ತ್ರೀಯರು ನಾನಾ ವಿಧದಿಂದ ಸಂತೋಷಪಡಿಸುತ್ತಿರುವರು. ಹೀಗೆ ಆ ಅಪ್ಸರ ಸ್ತ್ರೀಯರು ಸಂಭ್ರಮದಿಂದ ಇಲ್ಲಿ ಕ್ರೀಡಿಸುತ್ತಿರುವವರಾದುದರಿಂದ ಆಭರಣಗಳ ಧ್ವನಿಗಳಿಂದ ಕೂಡಿದ ಅವರ ಗಾನಧ್ವನಿಯು ವಾದ್ಯ ಧ್ವನಿಯು ಇಲ್ಲಿ ಯಾವಾಗಲೂ ಕೇಳಿಸುತ್ತಿರುವುದು. ನಾವು ಈಗ ಅದನ್ನೇ ಕೇಳುತ್ತಿರುವೆವು ಎಂದನು. ಹೀಗೆ ಆತ್ಮಜ್ಞನಾದ ಧರ್ಮಭೃತ್ತೆಂಬ ಮುನಿಯು ಹೇಳಿದ ವಾಕ್ಯವನ್ನು ಕೇಳಿ ರಾಮ ಲಕ್ಷ್ಮಣರಿಬ್ಬರು ಆಹಾ, ಇದು ಅತ್ಯಾಶ್ಚರ್ಯವೇ ಸರಿ ಎಂದು ಅನುಮೋದಿಸಿದರು. ಆಮೇಲೆ ಪರಸ್ಪರ ಸಲ್ಲಾಪಗಳನ್ನು ಮಾಡುತ್ತಾ ಅವರೆಲ್ಲರೂ ಮುಂದೆ ಹೋಗಲು ಅಲ್ಲಿ ಒಂದು ಋಷ್ಯಾಶ್ರಮ ಸಮೂಹವು ಕಾಣಿಸಿತು. ಅಲ್ಲಲ್ಲಿ ದರ್ಬೆಗಳು ನಾರುಮಡಿಗಳು ಗೋಚರಿಸಿದವು. ಅಲ್ಲಲ್ಲಿ ಬ್ರಾಹ್ಮಣರು ಗುಂಪು ಗುಂಪಾಗಿ ತಿರುಗುತ್ತಿದ್ದರು. ರಾಮನು ಸೀತಾ ಲಕ್ಷ್ಮಣರೊಡಗೂಡಿ ಆ ಆಶ್ರಮವನ್ನು ಪ್ರವೇಶಿಸಿ ಅಲ್ಲಿನ ಋಷಿಗಳು ತಮಗೆ ಮಾಡಿದ ಸತ್ಕಾರಗಳನ್ನು ಪ್ರೀತಿಯಿಂದ ಸ್ವೀಕರಿಸುತ್ತಾ ಅಲ್ಲಿಯೇ ಕೆಲವು ದಿನಗಳವರೆಗೆ ವಾಸ ಮಾಡಿದನು.
ಹೀಗೆ ಮಹಾ ಯಶಸ್ವಿಯಾಗಿಯೂ ಸರ್ವಾಸ್ತ್ರ ವಿಶಾರದನಾಗಿಯೂ ಇರುವ ರಾಮನು ಬ್ರಹ್ಮತೇಜೋ ವಿಶಿಷ್ಟವಾದ ಆ ಆಶ್ರಮ ಸಮೂಹದಲ್ಲಿ ಅಲ್ಲಲ್ಲಿನ ರಾಕ್ಷಸ ಬಾಧೆಯನ್ನು ತಪ್ಪಿಸಿ ಸುಖದಿಂದ ಇದ್ದನು. ಹೀಗೆ ರಾಮನು ಕೆಲವು ಆಶ್ರಮಗಳಲ್ಲಿ 13 ತಿಂಗಳ ಕಾಲವನ್ನು ಕಳೆದನು. ಕೆಲವು ಕಡೆಯಲ್ಲಿ ಒಂದು ಸಂವತ್ಸರ ಕಾಲದವರೆಗಿದ್ದನು. ಹಾಗೆಯೇ ಕೆಲವು ಆಶ್ರಮಗಳಲ್ಲಿ 4 ತಿಂಗಳು, ಕೆಲವು ಕಡೆಗಳಲ್ಲಿ 5 ತಿಂಗಳು, ಕೆಲವು ಕಡೆಗಳಲ್ಲಿ 6 ತಿಂಗಳು, ಕೆಲವು ಕಡೆಗಳಲ್ಲಿ 7 ತಿಂಗಳು, ಕೆಲವಾಶ್ರಮಗಳಲ್ಲಿ 1.25 ತಿಂಗಳು, ಕೆಲವಾಶ್ರಮಗಳಲ್ಲಿ 3/4 ತಿಂಗಳು, ಕೆಲವು ಕಡೆಗಳಲ್ಲಿ 3 ತಿಂಗಳು, ಕೆಲವು ಕಡೆಗಳಲ್ಲಿ 8 ತಿಂಗಳು. ಹೀಗೆ ಆಯಾ ಸ್ಥಿತಿಗೆ ತಕ್ಕಂತೆ ಅಲ್ಲಲ್ಲಿ ನಿಂತು ಅವರವರ ಸತ್ಕಾರಗಳನ್ನು ಸ್ವೀಕರಿಸುತ್ತಾ ಸುಖವಾಗಿ ಇರುತ್ತಿದ್ದನು. ಹೀಗೆ ರಾಮನು ಆ ಋಷ್ಯಾಶ್ರಮ ಮಂಡಲದಲ್ಲಿ ಒಂದೊಂದು ಕಡೆಗೂ ಎರಡೆರಡಾವರ್ತಿ ಪ್ರವೇಶಿಸಿ ಅಲ್ಲಲ್ಲಿ ಇದ್ದು ಸುಖವಾಗಿ ಕಾಲವನ್ನು ಕಳೆಯುತ್ತಿರಲು ಇದೇ ರೀತಿಯಲ್ಲಿ 10 ವರ್ಷಗಳು ಕಳೆದು ಹೋದವು. ಹೀಗೆ ರಾಮನು ಸೀತಾ ಸಹಿತನಾಗಿ ಅಲ್ಲಲ್ಲಿ ಸುತ್ತುತ್ತಿದ್ದು ಅಲ್ಲಿಂದ ಹಿಂತಿರುಗಿ ಸುತೀಕ್ಷ್ಣಾಶ್ರಮಕ್ಕೆ ಬಂದನು. ಅಲ್ಲಿ ಸಮಸ್ತ ಋಷಿಗಳಿಂದಲೂ ಸತ್ಕರಿಸಲ್ಪಟ್ಟವನಾಗಿ ಶತ್ರುನಾಶನದಲ್ಲಿಯೇ ನಿರತನಾಗಿದ್ದು ಅಲ್ಲಿಯೂ ಕೆಲವು ಕಾಲದವರೆಗೆ ವಾಸ ಮಾಡುತ್ತಿದ್ದನು. ಹೀಗಿರುವಾಗ ಒಂದಾನೊಂದು ಕಾಲದಲ್ಲಿ ರಾಮನು ಸುತೀಕ್ಷ್ಣ ಮಹಾಮುನಿಯ ಬಳಿಗೆ ಬಂದು ವಿನಯದಿಂದ ಆ ಮಹರ್ಷಿಯನ್ನು ಕುರಿತು, ಎಲೈ ಮಹಾತ್ಮನೇ, ಪೂಜ್ಯನಾದ ಅಗಸ್ತ್ಯ ಮುನಿಯು ಈ ಅರಣ್ಯದಲ್ಲಿಯೇ ವಾಸ ಮಾಡುತ್ತಿರುವುದಾಗಿ ನಾನು ಆಗಾಗ ಅನೇಕ ಜನರ ಬಾಯಿಂದ ಕೇಳಿರುವೆನು. ಈ ಅರಣ್ಯವು ಅತಿ ವಿಸ್ತಾರವಾಗಿರುವುದರಿಂದ ಆ ಪ್ರದೇಶವು ಎಲ್ಲಿರುವುದೋ ನನಗೆ ತಿಳಿಯಲಿಲ್ಲ. ಆ ಮಹರ್ಷಿಯ ಪುಣ್ಯಾಶ್ರಮವಿರತಕ್ಕ ಸ್ಥಳವನ್ನು ನನಗೆ ತಿಳಿಸಬೇಕು. ನೀನು ನನ್ನಲ್ಲಿ ಅನುಗ್ರಹಿಸಿ ಈ ವಿಷಯವನ್ನು ತಿಳಿಸಿದರೆ ನಾನು ಸೀತಾ ಲಕ್ಷ್ಮಣರೊಡಗೂಡಿ ಪೂಜ್ಯನಾದ ಆ ಅಗಸ್ತ್ಯ ಮಹರ್ಷಿಯನ್ನು ಕಂಡು ನಮಸ್ಕರಿಸಿ ಬರುವೆನು. ಆ ಮಹರ್ಷಿಯನ್ನು ದರ್ಶನ ಮಾಡಿ ಆತನ ಸೇವೆಯನ್ನು ಮಾಡಿ ಬರಬೇಕೆಂದು ನಮಗೆ ಬಹಳ ಕುತೂಹಲವಿರುವುದು ಎಂದು ಕೇಳಿದನು. ಧರ್ಮಾತ್ಮನಾದ ರಾಮನು ಹೀಗೆ ಪ್ರಾರ್ಥಿಸುತ್ತಿರುವುದನ್ನು ನೋಡಿ ಸುತೀಕ್ಷ್ಣ ಮಹಾಮುನಿಯು ಪರಮ ಸಂತುಷ್ಟನಾಗಿ, ವತ್ಸ ರಾಮನೇ, ನಾನು ಸೀತಾ ಲಕ್ಷ್ಮಣರೊಡಗೂಡಿದ ನಿನಗೆ ಈ ವಿಷಯವನ್ನೇ ಹೇಳಬೇಕೆಂದು ಉದ್ದೇಶಿಸಿದ್ದೆನು. ಈಗ ನೀನೇ ಈ ವಿಷಯವನ್ನು ದೈವಿಕವಾಗಿ ನನ್ನನ್ನು ಕೇಳಿದೆ. ಅಗಸ್ತ್ಯ ಮಹಾಮುನಿಯು ವಾಸ ಮಾಡುವ ಸ್ಥಳವನ್ನು ಅವಶ್ಯವಾಗಿ ತಿಳಿಸುವೆನು. ಇದು ಇಲ್ಲಿಂದ ದಕ್ಷಿಣಾಭಿಮುಖವಾಗಿ ಹೋಗು. ಇಲ್ಲಿಗೆ 5 ಗಾವುದಗಳ ದೂರದಲ್ಲಿ ಅಗಸ್ತ್ಯನ ತಮ್ಮನಾದ ಸುದರ್ಶನನೆಂಬ ಮಹರ್ಷಿಯ ಆಶ್ರಮವಿರುವುದು. ಆ ಆಶ್ರಮವು ಬಹಳ ವಿಸ್ತಾರವಾಗಿರುವುದು. ಅದೊಂದು ದೊಡ್ಡ ಮೈದಾನವಾಗಿರುವುದು. ಅಲ್ಲಿ ಪುಷ್ಪ ಫಲಗಳು ಸಮೃದ್ಧವಾಗಿರುವವು. ಬಗೆ ಬಗೆಯಾದ ಹಕ್ಕಿಗಳು ಯಾವಾಗಲೂ ಕಿವಿಗಿಂಪಾಗಿ ಕೂಗುತ್ತಿರುವವು. ಅಲ್ಲಲ್ಲಿ ಹಿಪ್ಪಲಿ ಗಿಡಗಳು ದಟ್ಟವಾಗಿ ತುಂಬಿರುವವು.
ತಿಳಿ ನೀರಿನಿಂದ ಕೂಡಿದ ತಾವರೆ ಕೊಳಗಳು ಅನೇಕವಾಗಿರುವವು. ಆ ಕೊಳಗಳಲ್ಲಿ ಹಂಸ ಕಾರಂಡಾದಿ ಜಲಚರ ಪಕ್ಷಿಗಳು, ಚಕ್ರವಾಕಗಳು ಹೇರಳವಾಗಿ ತುಂಬಿ ನೋಡುವವರಿಗೆ ಅತ್ಯಾನಂದವನ್ನು ಉಂಟು ಮಾಡುವವು. ಅಲ್ಲಿ ಒಂದು ರಾತ್ರಿಯಿದ್ದು ಬೆಳಗಾದ ಮೇಲೆ ಎದ್ದು ಮುಂದಕ್ಕೆ ಪ್ರಯಾಣ ಮಾಡು. ಆ ಆಶ್ರಮಕ್ಕೆ ದಕ್ಷಿಣದಲ್ಲಿ ಒಂದು ವನ ಸಮೂಹವಿರುವುದು. ಅದರ ಪಕ್ಕದ ದಾರಿಯನ್ನೇ ಹಿಡಿದು ಒಂದು ಗಾವುದ ದೂರದವರೆಗೆ ಹೋದರೆ ಅಗಸ್ತ್ಯಾಶ್ರಮವು ಸಿಕ್ಕುವುದು. ಅನೇಕ ವೃಕ್ಷಗಳಿಂದ ತುಂಬಿ ರಮಣೀಯವಾದ ಒಂದು ವನಪ್ರದೇಶದಲ್ಲಿ ಆ ಆಶ್ರಮವಿರುವುದು. ಅಲ್ಲಿ ನೀನು ಸೀತಾಲಕ್ಷ್ಮಣರು ಬಹು ವಿನೋದದಿಂದ ಇರಬಹುದು. ಆ ವನಪ್ರದೇಶವು ಬಹು ರಮಣೀಯವಾಗಿರುವುದು. ಅದರಲ್ಲಿ ಸಮಸ್ತ ವಿಧವಾದ ವೃಕ್ಷಗಳು ಇರುವವು. ನಿನಗೆ ಅಗಸ್ತ್ಯ ಮಹಾಮುನಿಯನ್ನು ನೋಡಬೇಕೆಂಬ ಸದುದ್ದೇಶವು ಹುಟ್ಟಿರುವ ಪಕ್ಷದಲ್ಲಿ ಈಗಲೇ ಇಲ್ಲಿಂದ ಹೊರಡುವುದಕ್ಕೆ ಪ್ರಯತ್ನಿಸು ಎಂದನು. ಹೀಗೆ ಸುತೀಕ್ಷ್ಣನು ಹೇಳಿದ ಮಾತನ್ನು ಕೇಳಿ ರಾಮನು ಲಕ್ಷ್ಮಣ ಸಹಿತನಾಗಿ ಆತನಿಗೆ ನಮಸ್ಕರಿಸಿ ಆಗಲೇ ಸೀತೆಯನ್ನು ಕರೆದುಕೊಂಡು ಅಗಸ್ತ್ಯಾಶ್ರಮದ ಕಡೆಗೆ ಹೊರಟನು. ದಾರಿಯಲ್ಲಿ ರಮಣೀಯವಾದ ವನಗಳನ್ನು, ಮೇಘ ಪಂಕ್ತಿಯಂತಿರುವ ಪರ್ವತಗಳನ್ನು, ಕೊಳಗಳನ್ನು, ಪುಣ್ಯ ನದಿಗಳನ್ನು ನೋಡುತ್ತಾ ಸುತೀಕ್ಷ್ಣನು ಹೇಳಿದ ಮಾರ್ಗವನ್ನೇ ಹಿಡಿದು ಸುಖವಾಗಿ ಪ್ರಯಾಣ ಮಾಡುತ್ತಿದ್ದನು. ಹೀಗೆ ಪ್ರಯಾಣ ಮಾಡಿದ ಮೇಲೆ ರಾಮನು ಮುಂದೆ ನೋಡಿ ಸಂತೋಷದಿಂದ ಲಕ್ಷ್ಮಣನನ್ನು ಕುರಿತು, ವತ್ಸ ಲಕ್ಷ್ಮಣನೇ, ಮಹಾತ್ಮನಾಗಿಯೂ ಪುಣ್ಯಕರ್ಮವುಳ್ಳವನಾಗಿಯೂ ಇರುವ ಅಗಸ್ತ್ಯ ಭ್ರಾತೃವಾದ ಸುದರ್ಶನನ ಆಶ್ರಮವು ಇದು ಇಲ್ಲಿಯೇ ಕಾಣುತ್ತಿರುವುದು. ಇದರಲ್ಲಿ ಸಂದೇಹವಿಲ್ಲ. ಸುತೀಕ್ಷ್ಣನು ನಮಗೆ ಹೇಳಿದ ಗುರುತುಗಳೆಲ್ಲವೂ ಕಾಣುವುದು. ನೋಡು, ದಾರಿಯಲ್ಲಿ ಪುಷ್ಪ ಫಲ ಸಮೃದ್ಧಿಯಿಂದ ಬಗ್ಗಿರುವ ಅನೇಕ ವೃಕ್ಷಗಳು ಅಲ್ಲಲ್ಲಿ ಕಾಣುತ್ತಿರುವವು. ಇದು ಈ ಕಡೆಯಿಂದ ಚೆನ್ನಾಗಿ ಪಕ್ವವಾದ ಹಿಪ್ಪಲಿ ಗಿಡದ ಹಣ್ಣುಗಳ ಒಗರು ವಾಸನೆಯು ಗಾಳಿಯಲ್ಲಿ ಕಲೆತು ಬರುತ್ತಿರುವುದು. ಅಲ್ಲಲ್ಲಿ ಅಡಕಿಟ್ಟಿರುವ ಸೌದೆಯ ರಾಶಿಗಳು ಕಾಣುತ್ತಿರುವವು. ಅಲ್ಲಲ್ಲಿ ಋಷಿಗಳು ಕೊಯ್ದಿಟ್ಟಿರುವ ಸೌದೆಯ ರಾಶಿಗಳು ಕಾಣುತ್ತಿರುವವು. ಅಲ್ಲಲ್ಲಿ ಋಷಿಗಳು ಕೊಯ್ದಿಟ್ಟಿರುವ ದರ್ಬೆಯ ತುಂಡುಗಳು ದಾರಿಯಲ್ಲಿ ವೈಡೂರ್ಯದಂತೆ ಥಳಥಳಿಸುತ್ತಿರುವುದನ್ನು ನೋಡಿದೆಯಾ? ಇದು ಈ ವನಮಧ್ಯದಿಂದ ಅಗ್ನಿಹೋತ್ರದ ಧೂಮ ಪರಂಪರೆಯು ಕಪ್ಪಾದ ಮೇಘಗಳಂತೆ ಹೊರಟು ಬರುವುದನ್ನು ನೋಡು. ಬ್ರಾಹ್ಮಣರು ಅಲ್ಲಲ್ಲಿ ಪುಣ್ಯತೀರ್ಥಗಳಲ್ಲಿ ಸ್ನಾನ ಮಾಡಿ ತಮ್ಮ ಕೈಯಿಂದಲೇ ಹೂಗಳನ್ನು ಕೊಯ್ದು ತಂದು ಪುಷ್ಪ ಬಲಿಯನ್ನು ನಡೆಸುತ್ತಿರುವರು. ವತ್ಸ ಲಕ್ಷ್ಮಣ, ಸುತೀಕ್ಷ್ಣನು ನಮಗೆ ತಿಳಿಸಿದ ಗುರುತುಗಳೆಲ್ಲವೂ ಕ್ರಮವಾಗಿ ಇಲ್ಲಿ ಕಾಣಿಸುತ್ತಿರುವುದರಿಂದ ಇದೇ ಅಗಸ್ತ್ಯ ಭ್ರಾತೃವಿನ ಪುಣ್ಯಾಶ್ರಮವೆಂದು ಸ್ಪಷ್ಟವಾಗಿ ನಿಶ್ಚಯಿಸಬಹುದು. ಈ ಮಹರ್ಷಿಯ ಅಣ್ಣನಾದ ಅಗಸ್ತ್ಯನು ಲೋಕಹಿತಾರ್ಥವಾಗಿ ತನ್ನ ತಪೋಮಹಿಮೆಯಿಂದ ಮಾಡಿದ ಅಸಾಧ್ಯ ಕಾರ್ಯವನ್ನು ಕೇಳಿಬಲ್ಲೆಯ.
ಇಲ್ವಲ ವಾತಾಪಿಗಳೆಂಬ ರಾಕ್ಷಸರಿಂದ ತನಗುಂಟಾದ ಮೃತ್ಯುವನ್ನು ತಪ್ಪಿಸಿಕೊಂಡು ಅವರನ್ನು ನಿರ್ಮೂಲ ಮಾಡಿ ಈ ದಕ್ಷಿಣ ದಿಕ್ಕನ್ನು ತನಗೆ ವಾಸಯೋಗ್ಯವನ್ನಾಗಿ ಮಾಡಿಕೊಂಡನು. ಆ ಕಥೆಯನ್ನು ವಿಸ್ತಾರವಾಗಿ ನಿನಗೆ ತಿಳಿಸುವೆನು ಕೇಳು. ಮೊದಲು ಒಂದಾನೊಂದು ಕಾಲದಲ್ಲಿ ಇಲ್ವಲ ವಾತಾಪಿಗಳೆಂಬ ಇಬ್ಬರು ಅಣ್ಣ ತಮ್ಮಂದಿರಿರುತ್ತಿದ್ದರು. ಅವರಿಬ್ಬರು ರಾಕ್ಷಸರು. ಬ್ರಾಹ್ಮಣರನ್ನು ಕೊಲ್ಲುವುದೇ ಅವರ ವೃತ್ತಿಯಾಗಿತ್ತು. ಅವರಿಬ್ಬರು ಯಾವಾಗಲೂ ಒಂದಾಗಿಯೇ ಸೇರಿರುವರು. ಅವರಲ್ಲಿ ನಿರ್ಘೃಣನಾದ ಇಲ್ವಲನೆಂಬುವವನು ಮಾಯೆಯಿಂದ ಬ್ರಾಹ್ಮಣ ರೂಪವನ್ನು ಧರಿಸಿ ಸಂಸ್ಕೃತ ಭಾಷೆಯಿಂದಲೇ ಮಾತನಾಡುತ್ತಾ ತಾನು ಶ್ರಾದ್ದವನ್ನು ನಡೆಸುವುದಾಗಿ ಹೇಳಿ ಕಂಡ ಕಂಡ ಬ್ರಾಹ್ಮಣರನ್ನೆಲ್ಲ ನಿಮಂತ್ರಣಕ್ಕೆ ಕರೆಯುತ್ತಿದ್ದನು. ಅಭ್ಯಾಗತರಾಗಿ ಬಂದ ಆ ಬ್ರಾಹ್ಮಣರನ್ನು ವಂಚಿಸುವುದಕ್ಕಾಗಿ ಮನೆಯಲ್ಲಿ ಮೇಕೆಯ ರೂಪದಿಂದಿದ್ದ ತನ್ನ ತಮ್ಮನಾದ ವಾತಾಪಿಯನ್ನು ಕೊಯ್ದು ಆತನ ಮಾಂಸವನ್ನು ಪಚನ ಮಾಡಿ ಶಾಸ್ತ್ರ ರೀತಿಯಿಂದಲೇ ಶ್ರಾದ್ದ ಕಾರ್ಯಗಳೆಲ್ಲವನ್ನು ನಡೆಸಿ ಆಯಾ ಬ್ರಾಹ್ಮಣರಿಗೆ ಭೋಜನವನ್ನಿಡುತ್ತಿದ್ದನು. ಆಮೇಲೆ ಬ್ರಾಹ್ಮಣರು ಭೋಜನದಿಂದ ತೃಪ್ತರಾಗಿ ಕುಳಿತಿರುವಾಗ ಇಲ್ವಲನು ಅವರ ಮುಂದೆ ನಿಂತು ವಾತಾಪಿ ಹೊರಗೆ ಬಾ ಎಂದು ಹೆಸರು ಹಿಡಿದು ಗಟ್ಟಿಯಾಗಿ ಕೂಗುತ್ತಿದ್ದನು. ಇಲ್ವಲನು ಹೀಗೆ ಕೂಗಿದೊಡನೆಯೇ ವಾತಾಪಿಯು ಮೇಕೆಯಂತೆ ಅರಚುತ್ತಾ ಆಯಾ ಬ್ರಾಹ್ಮಣರ ಶರೀರವನ್ನು ಭೇದಿಸಿಕೊಂಡು ಹೊರಕ್ಕೆ ಬರುತ್ತಿದ್ದನು. ಕಾಮರೂಪಿಗಳಾಗಿಯೂ ಮಾಂಸಾಹಾರಿಗಳಾಗಿಯೂ ಇರುವ ಆ ರಾಕ್ಷಸರಿಬ್ಬರೂ ಸೇರಿ ಹೀಗೆ ನಿತ್ಯವೂ ಸಾವಿರಾರು ಮಂದಿ ಬ್ರಾಹ್ಮಣರನ್ನು ಕೊಲ್ಲುತ್ತಿದ್ದರು. ಆಗ ದೇವತೆಗಳೆಲ್ಲರೂ ಅಗಸ್ತ್ಯನ ಬಳಿಗೆ ಬಂದು ಪ್ರಾರ್ಥಿಸಲು ಆ ಮಹರ್ಷಿಯು ಒಮ್ಮೆ ಇಲ್ವಲನ ನಿಮಂತ್ರಣಕ್ಕೊಪ್ಪಿ ಬಂದು ಎಂದಿನಂತೆ ಶ್ರಾದ್ದದಲ್ಲಿ ವಾತಾಪಿಯ ಮಾಂಸವನ್ನು ಭಕ್ಷಿಸಿದನು. ಹೀಗೆ ಶ್ರಾದ್ದ ಕಾರ್ಯಗಳೆಲ್ಲವೂ ಮುಗಿದ ಮೇಲೆ ಇಲ್ವಲನು ಅಗಸ್ತ್ಯನನ್ನು ಕುರಿತು ನಿನಗೆ ತೃಪ್ತಿಯುಂಟಾಯಿತೆ ಎಂದು ಕೇಳಿ ಆತನಿಗೆ ಉತ್ತರಾಪೋಷಣವನ್ನು ಕೊಟ್ಟ ಮೇಲೆ ಎಂದಿನಂತೆ ಕ್ರಮವಾಗಿ ವಾತಾಪಿ ಹೊರಕ್ಕೆ ಬಾ ಎಂದು ಕರೆದನು. ಇಷ್ಟರಲ್ಲಿ ಮಹಾಧೀಮಂತನಾದ ಅಗಸ್ತ್ಯನು ಹೀಗೆ ತನ್ನ ತಮ್ಮನನ್ನು ಕರೆಯುತ್ತಿರುವ ಬ್ರಾಹ್ಮಣ ಘಾತುಕನಾದ ಇಲ್ವಲನನ್ನು ನೋಡಿ ನಗುತ್ತಾ, ಎಲೆ ನೀಚನೆ, ಇನ್ನು ತಮ್ಮನಾದ ಆ ರಾಕ್ಷಸನು ಹೊರಕ್ಕೆ ಬರುವುದೆಂದರೇನು? ಆತನಿಗೆ ಶಕ್ತಿ ಎಲ್ಲಿಯದು? ಮೇಕೆಯ ರೂಪವನ್ನು ಧರಿಸಿದ್ದ ಆತನು ಆಗಲೇ ನನ್ನ ಜಠರಾಗ್ನಿಯಿಂದ ಜೀರ್ಣನಾಗಿ ಇಷ್ಟರಲ್ಲಿ ಯಮನ ಪಟ್ಟಣವನ್ನು ಸೇರಿರುವನು ಎಂದನು. ಆಗ ಇಲ್ವಲನು ತನ್ನ ತಮ್ಮನಾದ ವಾತಾಪಿಯು ಮರಣ ಹೊಂದಿದನೆಂಬ ವಾರ್ತೆಯನ್ನು ಕೇಳಿ ಬಹುಕೋಪದಿಂದ ಆ ಅಗಸ್ತ್ಯ ಮುನಿಯ ಮೇಲೆ ಬಿದ್ದು ಹಿಂಸಿಸಲಾರಂಭಿಸಿದನು. ಹೀಗೆ ರಾಕ್ಷಸನು ಅಗಸ್ತ್ಯನ ಮೇಲೆ ಬೀಳುವುದಕ್ಕೆ ಬರಲು ಮಹಾ ತೇಜಸ್ವಿಯಾದ ಆ ಋಷಿಯು ಬೆಂಕಿಯಂತೆ ಉರಿಯುತ್ತಿರುವ ತನ್ನ ಕಣ್ಣಿನಿಂದಲೇ ಆತನನ್ನು ಭಸ್ಮ ಮಾಡಿದನು. ಲೋಕಕಂಟಕರಾದ ಇಲ್ವಲ ವಾತಾಪಿಗಳಿಬ್ಬರೂ ಹೀಗೆ ಆ ಮಹಾತ್ಮನಿಂದ ಸಂಹರಿಸಲ್ಪಟ್ಟರು. ಬ್ರಾಹ್ಮಣ ರಕ್ಷಣೆಗಾಗಿ ಹೀಗೆ ದುಷ್ಕರ ಕಾರ್ಯವನ್ನು ನಡೆಸಿದ ಮಹಾಮಹಿಮೆಯುಳ್ಳ ಆ ಅಗಸ್ತ್ಯ ಮುನಿಯ ತಮ್ಮನೇ ಇಲ್ಲಿ ಇರುವವನು.
ಕೆರೆಗಳಿಂದಲೂ ತೋಟಗಳಿಂದಲೂ ಮನೋಹರವಾದ ಈ ಪ್ರದೇಶವೇ ಆ ಅಗಸ್ತ್ಯ ಭ್ರಾತೃವಿನ ಪುಣ್ಯಾಶ್ರಮವು ಎಂದನು. ಹೀಗೆ ರಾಮನು ಲಕ್ಷ್ಮಣನಿಗೆ ಕಥೆಯನ್ನು ಹೇಳಿ ಮುಗಿಸುವಷ್ಟರಲ್ಲಿಯೇ ಸೂರ್ಯನು ಅಸ್ತಂಗತನಾದನು. ಸಂಧ್ಯಾಕಾಲವು ಪ್ರಾಪ್ತವಾಯಿತು. ಆಗ ರಾಮನು ಲಕ್ಷ್ಮಣನೊಡನೆ ಆಗಿನ ಸಂಧ್ಯಾವಂದನಾದಿ ಕಾರ್ಯಗಳನ್ನು ಶಾಸ್ತ್ರೋಕ್ತವಾಗಿ ನಡೆಸಿ ಆ ಆಶ್ರಮದೊಳಗೆ ಪ್ರವೇಶಿಸಿ ಅಲ್ಲಿದ್ದ ಮಹರ್ಷಿಗೆ ನಮಸ್ಕರಿಸಿದನು. ಆ ಋಷಿಯು ಇವರನ್ನು ಯಥೋಚಿತವಾಗಿ ಸತ್ಕರಿಸಿ ಇವರ ಭೋಜನಾರ್ಥವಾಗಿ ಫಲಮೂಲಗಳನ್ನು ತಂದಿಡಲು ರಾಮ, ಸೀತಾ, ಲಕ್ಷ್ಮಣರು ಮೂವರು ಅವುಗಳನ್ನು ಭುಜಿಸಿ ಆ ರಾತ್ರಿಯಲ್ಲಿ ಅಲ್ಲಿಯೇ ವಾಸ ಮಾಡುತ್ತಿದ್ದರು. ರಾತ್ರಿಯು ಕಳೆದು ಚೆನ್ನಾಗಿ ಸೂರ್ಯೋದಯವಾದ ಮೇಲೆ ರಾಮನು ಅಗಸ್ತ್ಯನ ತಮ್ಮನಾದ ಆ ಮಹರ್ಷಿಯ ಬಳಿಗೆ ಬಂದು ಮುಂದಿನ ಪ್ರಯಾಣಕ್ಕೆ ಆತನ ಅನುಜ್ಞೆಯನ್ನು ಪ್ರಾರ್ಥಿಸುತ್ತಾ, ಎಲೈ ಪೂಜ್ಯನೇ, ನಿನಗೆ ನಮಸ್ಕರಿಸುವೆನು. ನಿನ್ನೆಯ ರಾತ್ರಿಯನ್ನು ಇಲ್ಲಿ ಸುಖವಾಗಿ ಕಳೆದೆನು. ನಿನಗೆ ಅಣ್ಣನಾಗಿಯೂ ಗುರುವಾಗಿಯೂ ಇರುವ ಪೂಜ್ಯನಾದ ಅಗಸ್ತ್ಯ ಮುನಿಯನ್ನು ನೋಡುವುದಕ್ಕೆ ಹೋಗುವೆನು, ಅನುಜ್ಞೆಯನ್ನು ಕೊಡಬೇಕು ಎಂದನು. ಆಗ ಋಷಿಯು ಹೋಗಿ ಬಾರೆಂದು ಅನುಜ್ಞೆಯನ್ನು ಕೊಡಲು ರಾಮನು ಅಲ್ಲಿಂದ ಹೊರಟು ದಾರಿಯಲ್ಲಿರುವ ವನಗಳ ರಮಣೀಯತೆಯನ್ನು ನೋಡುತ್ತಾ ಸುತೀಕ್ಷ್ಣನು ಹೇಳಿದ್ದ ದಾರಿಯನ್ನೇ ಹಿಡಿದು ಹೋದನು. ಅಲ್ಲಲ್ಲಿ ಕಡವು, ಪಗಡೆ, ಹಲಸು, ತಾಳೆ, ತಿಮಿರ, ಚಿರಿಬಿಲ್ವ, ಬೇವು, ಬಿಲ್ವ, ತಂದುಕ, ತಿಂದುಕ ಮೊದಲಾದ ಬಗೆ ಬಗೆಯ ವೃಕ್ಷಗಳನ್ನು, ಅವುಗಳಲ್ಲಿರುವ ಪುಷ್ಪ ಸಮೃದ್ಧಿಯನ್ನು, ಆ ಮರಗಳಿಗೆ ಸುತ್ತಿಕೊಂಡು ಬೆಳೆದಿರುವ ಪುಷ್ಪಿತಗಳಾದ ಲತೆಗಳನ್ನು ನೋಡುತ್ತಾ ಹೋದನು. ಇಂತಹ ಕಾಡು ಮರಗಳು ಅಲ್ಲಲ್ಲಿ ಸಾವಿರಾರು ಸಂಖ್ಯೆಯಿಂದ ದಟ್ಟವಾಗಿ ತುಂಬಿದ್ದವು. ಅಲ್ಲಲ್ಲಿ ಆನೆಗಳು ತಮ್ಮ ಸೊಂಡಿಲುಗಳಿಂದ ಮುರಿದು ಹಾಕಿದ ಮರಗಳ ಶಾಖೆಗಳು ಕಾಣುತ್ತಿದ್ದವು. ಅಲ್ಲಲ್ಲಿ ಕಪಿಗಳು ಮರದಿಂದ ಮರಕ್ಕೆ ಹಾರಿ ವಿನೋದಿಸುತ್ತಿದ್ದವು. ಮದಿಸಿದ ಪಕ್ಷಿಗಳು ಅಲ್ಲಲ್ಲಿ ಗುಂಪು ಗುಂಪಾಗಿ ಕಲಕಲ ಧ್ವನಿಯನ್ನು ಮಾಡುತ್ತಿದ್ದವು. ಆಗ ರಾಮನು ತನ್ನನ್ನು ಹಿಂಬಾಲಿಸಿ ಬರುತ್ತಿದ್ದ ವೀರನಾದ ಲಕ್ಷ್ಮಣನನ್ನು ತನ್ನ ಸಮೀಪಕ್ಕೆ ಕರೆದು, ವತ್ಸ ಲಕ್ಷ್ಮಣನೇ, ಇದೋ ನೋಡು, ಈ ವೃಕ್ಷಗಳೆಲ್ಲವೂ ಉಲ್ಲಾಸದಿಂದ ಬೆಳೆದು ಹಸುರೆಲೆಗಳಿಂದ ತುಂಬಿರುವುದನ್ನು, ಈ ಕಾಡಿನ ಮೃಗ ಪಕ್ಷಿಗಳೆಲ್ಲವೂ ತಮ್ಮ ಕ್ರೂರ ಸ್ವಭಾವವನ್ನು ಬಿಟ್ಟು ಶಾಂತವಾಗಿರುವುದನ್ನು ನೋಡಿದರೆ ಪರಮಾತ್ಮ ಧ್ಯಾನ ರೂಪದವನಾದ ಆ ಅಗಸ್ತ್ಯ ಮುನಿಯ ಆಶ್ರಮವು ಇಲ್ಲಿಗೆ ಸಮೀಪದಲ್ಲಿಯೇ ಇರುವುದೆಂದು ತೋರುವುದು. ಯಾವನು ವಿಂಧ್ಯ ಪರ್ವತವನ್ನು ತನ್ನ ಆಜ್ಞೆಯಿಂದ ಸ್ತಂಭಿಸಿ ಆ ಅಸಾಧ್ಯ ಕಾರ್ಯದಿಂದಲೇ ಅಗಸ್ತ್ಯನೆಂದು ಲೋಕದಲ್ಲಿ ಪ್ರಸಿದ್ಧನಾದನು, ಆ ಮಹರ್ಷಿಯ ಪುಣ್ಯಾಶ್ರಮವು ಇದು ಇಲ್ಲಿಯೇ ಕಾಣುತ್ತಿರುವುದು. ದಾರಿ ನಡೆದು ಬಂದುದರಿಂದ ಉಂಟಾದ ಆಯಾಸವೆಲ್ಲವೂ ಇದರ ದರ್ಶನ ಮಾತ್ರದಿಂದಲೇ ಪರಿಹಾರವಾಗುವುದು. ಅಲ್ಲಲ್ಲಿ ಹೋಮಾಗ್ನಿಯ ಹೊಗೆಯು ಹೊರಡುತ್ತಿರುವುದು. ಅಲ್ಲಲ್ಲಿ ನಾರುಮಡಿಗಳು ಸಾಲು ಸಾಲಾಗಿ ಆರಿಸಲು ಹಾಕಲ್ಪಟ್ಟಿರುವವು.
ಶಾಂತವಾದ ಮೃಗ ಸಮೂಹವು, ಬಗೆ ಬಗೆಯಾದ ಪಕ್ಷಿಗಳ ಧ್ವನಿಯು ಮನಸ್ಸಿಗೆ ಎಷ್ಟೋ ಹರ್ಷವನ್ನುಂಟು ಮಾಡುತ್ತಿರುವವು. ಈ ಮಹರ್ಷಿಯ ಪ್ರಭಾವದಿಂದ ರಾಕ್ಷಸರು ಈ ದಿಕ್ಕನ್ನು ನೋಡುವುದಕ್ಕೂ ಭಯಪಡುವರು. ಮೊದಲಿನಂತೆ ನಿರ್ಭಯವಾಗಿ ಈ ಕಡೆಯಲ್ಲಿ ಸ್ವೇಚ್ಛೆಯಿಂದ ವಿಹರಿಸಲಾರರು. ಪುಣ್ಯಾತ್ಮನಾದ ಈ ಮಹರ್ಷಿಯು ಈ ದಿಕ್ಕಿಗೆ ಕಾಲಿಟ್ಟುದು ಮೊದಲು ರಾಕ್ಷಸರು ಋಷಿಗಳ ಮೇಲಿನ ದ್ವೇಷವನ್ನೇ ಬಿಟ್ಟು ಶಾಂತರಾಗಿರುವರು. ಮತ್ತು ಎಲೈ ವತ್ಸನೆ, ಈ ದಕ್ಷಿಣ ದಿಕ್ಕು ಪೂಜ್ಯನಾದ ಈ ಅಗಸ್ತ್ಯ ಮುನಿಯ ಪ್ರಭಾವದಿಂದಲೇ ಅಗಸ್ತ್ಯ ದಿಕ್ಕೆಂಬುದಾಗಿ ಪ್ರಸಿದ್ಧಿ ಹೊಂದಿ ಕ್ರೂರ ರಾಕ್ಷಸರಿಗೆ ದುರ್ಗಮವಾಗಿ ಲೋಕದಲ್ಲಿ ಪ್ರಖ್ಯಾತಿ ಹೊಂದಿರುವುದು. ಈ ಅಗಸ್ತ್ಯ ಮುನಿಯ ಮತ್ತೊಂದು ಮಹಿಮೆಯನ್ನು ಹೇಳುವೆನು ಕೇಳು. ಮೊದಲು ಪರ್ವತರಾಜನಾದ ವಿಂಧ್ಯವು ಸೂರ್ಯನ ಗತಿಯನ್ನು ತಡೆಯಬೇಕೆಂದು ಪ್ರಯತ್ನಿಸಿ ಈ ಮಹರ್ಷಿಯ ಆಜ್ಞೆಯನ್ನು ಮೀರಲಾರದೆ ಮುಂದಕ್ಕೆ ಬೆಳೆಯದೆ ಈಗಲೂ ಹಾಗೆಯೇ ಇರುತ್ತಿರುವುದು. ಹೀಗೆ ಲೋಕವಿಖ್ಯಾತನಾದ ಮಹಿಮೆಯುಳ್ಳ ಮತ್ತು ದೀರ್ಘಾಯುಷ್ಮಂತನಾದ ಅಗಸ್ತ್ಯನ ಆಶ್ರಮವೇ ಇದು. ಶಾಂತರಾದ ಮುನಿಜನಗಳಿಂದ ಸೇವಿತವಾಗಿಯೂ ಬ್ರಹ್ಮ ಸಂಪತ್ತಿನಿಂದ ಕೂಡಿದುದಾಗಿಯೂ ಇರುವ ಈ ಆಶ್ರಮದಲ್ಲಿ ಸಮಸ್ತ ಲೋಕಗಳಿಂದಲೂ ಪೂಜಿಸಲ್ಪಟ್ಟವನಾಗಿಯೂ ಸಾಧುವಾಗಿಯೂ ಸತ್ಪುರುಷರಿಗೆ ಹಿತಕರನಾಗಿಯೂ ಇರುವ ಆ ಅಗಸ್ತ್ಯನು ವಾಸ ಮಾಡುತ್ತಿರುವನು. ನಾವು ಆತನ ಬಳಿಗೆ ಹೋಗಿ ದರ್ಶನ ಮಾಡಿದರೆ ನಮಗೆ ಅನೇಕ ವಿಧದಲ್ಲಿ ಶ್ರೇಯಸ್ಸುಂಟು. ವತ್ಸ ಲಕ್ಷ್ಮಣನೇ, ಇಲ್ಲಿ ನಿತ್ಯವೂ ದೇವತೆಗಳು, ಗಂಧರ್ವರು, ಸಿದ್ಧರು, ದೇವರ್ಷಿಗಳು ಬಂದು ನಿಯತಾಹಾರನಾಗಿ ತಪಸ್ಸು ಮಾಡುತ್ತಿರುವ ಈ ಅಗಸ್ತ್ಯ ಮುನಿಯನ್ನು ಪೂಜಿಸುತ್ತಿರುವರು. ಈ ಪುಣ್ಯಾಶ್ರಮದಲ್ಲಿ ಸುಳ್ಳಾಡುವವನಾಗಲಿ, ಕ್ರೂರನಾಗಲಿ, ವಂಚಕನಾಗಲಿ, ಘಾತುಕನಾಗಲಿ, ಶಾಸ್ತ್ರ ನಿಯಮವನ್ನು ಬಿಟ್ಟು ಸ್ವೇಚ್ಛೆಯಿಂದ ವರ್ತಿಸುವ ದುರಾಚಾರ ಬುದ್ಧಿಯುಳ್ಳವನಾಗಲಿ ಬದುಕಲಾರನು. ಈ ಅಗಸ್ತ್ಯ ಮಹರ್ಷಿಯ ಮಹಿಮೆಯು ಅಪಾರವಾದುದು. ಇಲ್ಲಿ ದೇವತೆಗಳು, ಯಕ್ಷರು, ನಾಗರು, ಪತಗರು ಕೂಡ ನಿಯತಾಹಾರವುಳ್ಳವರಾಗಿ ಧರ್ಮವನ್ನೇ ಹಿಡಿದು ವಾಸ ಮಾಡುತ್ತಿರುವರು. ಇಲ್ಲಿ ಮಹಾತ್ಮರನೇಕರು ತಪಸ್ಸು ಮಾಡಿ ಸಿದ್ಧಿಯನ್ನು ಪಡೆದು ಮನುಷ್ಯ ದೇಹವನ್ನು ಬಿಟ್ಟು ನೂತನವಾದ ದಿವ್ಯ ದೇಹವನ್ನು ಹೊಂದಿ ಸೂರ್ಯ ಸಮಾನವಾದ ವಿಮಾನಗಳನ್ನೇರಿ ಸ್ವರ್ಗಕ್ಕೆ ಹೋಗಿರುವರು. ದೇವತೆಗಳು ಈ ಆಶ್ರಮದಲ್ಲಿ ತಮ್ಮನ್ನು ಆರಾಧಿಸಿದವರಿಗೆ ಯಕ್ಷ ಸ್ವರೂಪವನ್ನು, ದೇವತಾ ಸ್ವರೂಪವನ್ನು, ಅನೇಕ ರಾಜ್ಯಾಧಿಪತ್ಯವನ್ನು ಆಗಾಗಲೇ ಅನುಗ್ರಹಿಸಿಕೊಡುವರು. ವತ್ಸ ಲಕ್ಷ್ಮಣನೇ, ನಾವು ಈಗ ಅಗಸ್ತ್ಯಾಶ್ರಮವನ್ನು ಸೇರಿಬಿಟ್ಟೆವು. ನೀನು ಮುಂದೆ ಹೋಗಿ ಸೀತಾ ಸಮೇತನಾಗಿ ನಾನು ಬಂದಿರುವ ವಿಷಯವನ್ನು ಆ ಮಹರ್ಷಿಗೆ ತಿಳಿಸು ಎಂದನು. ಇಲ್ಲಿಗೆ 11ನೆಯ ಸರ್ಗವು ಮುಗಿದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.